ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನೊಡತಿ ಕನ್ನಡ ವ್ಲಾಗ್. ಇವತ್ತು ಮಂಡೇ ಮಾರ್ನಿಂಗ್ ಆಗಿದೆ. ಅಕ್ಕ ಮತ್ತು ಭಾವ ಇವಾಗ ಹೊರಡ್ತಿದ್ದಾರೆ ಬೆಂಗಳೂರಿಗೆ. ಇವಾಗ 6:30 ಟೈಮು. ಇವಾಗ ಇವ್ರು ಹೊರಟ್ರೆ ಅವ್ರು ಸೆಕೆಂಡ್ ಶಿಫ್ಟ್ ಹೋಗ್ಲಿಕ್ಕೆ ಟೈಮ್ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಹೊರಟ್ಬಿಡ್ತಾರೆ ಅವರು. ತಿಂಡಿನೂ ತಿನ್ನೋದಿಲ್ಲ, ಕಾಫಿ ಟೀ ಮಾಡಿದರೆ ಕುಡ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಇವತ್ತು ಟೀನೂ ಕೂಡ ಕುಡಿಲಿಲ್ಲ ಅವರು, ಟೈಮ್ ಆಯಿತು ಅಂತ ಹೇಳಿ ಹೋಗ್ಬಿಟ್ರು. ಚಿನ್ನಿ ಯೂಶ್ವಲಿ ಅಳೋದಿಲ್ಲ, ಇವತ್ತು ಯಾಕೋ ಅಳ್ತಾ ಇದ್ಲು. ಮೇ ಬಿ ಅವಳಿಗೆ ಫೋನ್ ನೋಡೋಕ್ಕೆ ಟೈಮ್ ಸಾಲಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಅಳ್ತಿದ್ಲು. ಅವ್ರು ದೂರ ಇದ್ದಾಗ ನೆನ್ಸ್ಕೊಳ್ಳೋದು ಕಮ್ಮಿ, ಬಟ್ ಹತ್ರ ಇದ್ದಾಗ ಫೋನ್ ವಿಷಯಕ್ಕಂತೂ ಬಲೆ ಬಲೆ ನೆನ್ಸ್ಕೊತಾಳೆ ಅವ್ರ ಮಮ್ಮನ್ನ. ನಾವ್ಯಾರು ಮನೇಲಿ ಅವಳಿಗೆ ಫೋನ್ ಕೊಡೋದಿಲ್ಲ, ಹಾಗಾಗಿ ಅವಳು ಮಮ್ಮ ಅಂದರೆ ಫೇವ್ರೇಟ್ ಅಲ್ವಾ, ಅದಕ್ಕೋಸ್ಕರ ಮಮ್ಮ ಬರೋದನ್ನೇ ಕಾಯ್ತಿರ್ತಾಳೆ. ಅವರ ಕಡೆ ಕಳಿಸ್ಕೊಟ್ಟು ನಾನು ಈ ಕಡೆ ದೋಸೆಗೆ ನೆನೆ ಹಾಕ್ಬಿಡೋಣ ನಾಳೆಗೆ ಮಂಗಳವಾರಕ್ಕೆ ಅಂತ ಹೇಳ್ಬಿಟ್ಟು ದೋಸೆಗೆಲ್ಲ ನೆನೆ ಹಾಕ್ಬಿಟ್ಟು ತೊಳೆದು ನೀಟಾಗಿ ದಿಪೋ ಅಕ್ಕಿ ಯೂಸ್ ಮಾಡ್ತೀವಿ. ನಾನು ದೋಸೆಗೆ ಅಕ್ಕಿ ಮತ್ತು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಒಂದು ಸ್ವಲ್ಪ ಮೆಂತ್ಯ ಅವಲಕ್ಕಿ ಇಷ್ಟನ್ನು ಒಟ್ಟಿಗೆ ಹಾಕಿ ನೀಟಾಗಿ ತೊಳೆದು ಒಟ್ಟಿಗೆ ನೆನೆ ಹಾಕ್ಬಿಡ್ತೀನಿ. ಅದು ಫುಲ್ ಒಂದು 8 ಅವರ್ 6 ಅವರ್ಸ್ ನೆಂದ ಮೇಲೆ ಅದನ್ನು ರುಬ್ಬಿ ಇಟ್ಕೊತೀನಿ ನೈಟೇ. ಆಮೇಲೆ ಇನ್ನೊಂದು ಸಾಲ್ಟ್ ಹಾಕಿ ನೀವು ಕೈಯಲ್ಲೇ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹುಳಿ ಚೆನ್ನಾಗಿ ಬರುತ್ತೆ. ಈ ಒಬ್ಬೊಬ್ಬರು ಸೌಟಲ್ಲಿ ತಿರುವ್ಕೊತಾರೆ, ಅದಕ್ಕೆ ಇವಾಗ ಒಬ್ಬೊಬ್ರ ಕೈಯಲ್ಲಿ ಹುಳಿ ಬರುತ್ತೆ, ಒಬ್ಬೊಬ್ರ ಕೈಲಿ ಬರೋದಿಲ್ಲ. ನನ್ನ ಕೈಲಿ ಚೆನ್ನಾಗಿ ಹುಳಿ ಬರುತ್ತೆ, ಅದಕ್ಕೆ ನಾನು ಕೈಯಲ್ಲೇ ಹಾಕ್ಕೊಂಡು ತಿರುಗಿಸ್ಕೊತೀನಿ ರುಬ್ಬೆಲ್ಲ ಆದಮೇಲೆ. ಇವಾಗ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅಂದರೆ ಕೆಲಸದವರೆಲ್ಲ ಬರ್ತಾರಲ್ವ, ಅದಕ್ಕೋಸ್ಕರ ಬೇಗ ಬೇಗ ಆಗಿಬಿಡ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಕೆಲಸಗಳು ಇತ್ತು, ಬೇರೆ ಕೆಲಸಗಳು, ಅದಕ್ಕೋಸ್ಕರ ಪೊಂಗಲ್ ಬೇಗ ಆಗುತ್ತೆ. ಆಮೇಲೆ ತುಂಬ ದಿನ ಆಗಿತ್ತು, ತಿಂಗಳುಗಳೇ ಆಗಿತ್ತು ಪೊಂಗಲ್ ಮಾಡಿ, ಅದಕ್ಕೋಸ್ಕರ ಅದನ್ನೇ ಮಾಡಿಬಿಡೋಣ. ಆಮೇಲೆ ಹಿಂದಿನ ದಿನ ಎಲ್ಲ ನಾನ್ ವೆಜ್ ತಿಂದಿದ್ವಾ, ಅದಕ್ಕೋಸ್ಕರ ಲೈಟಾಗಿರಲಿ, ಮಸಾಲ ಕಮ್ಮಿ ಅಂತ ಹೇಳ್ಬಿಟ್ಟು ಪೊಂಗಲ್ ಮಾಡ್ಕೊಳ್ಳೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನಗೆ ಇವಾಗ ಹೊಸ ಹೊಸ ಫ್ರೆಂಡ್ಸ್ ಆಗಿದ್ದಾರೆ ಯೂಟ್ಯೂಬ್ನಲ್ಲಿ, ಖುಷಿಯಾಗುತ್ತೆ. ಅವರು ನ್ಯೂ ಫ್ರೆಂಡು, ಸಿಸ್ಟರ್ ಮತ್ತು ಎಲ್ಲ ಅಂದಾಗ ತುಂಬ ಖುಷಿಯಾಗುತ್ತೆ. ಸಪೋರ್ಟ್ ಮಾಡ್ತಿದ್ದೀರಾ, thank you so much. ನೀವು ನಂಗೆ ಸಪೋರ್ಟ್ ಮಾಡಿದರೆ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ, ಮಿಸ್ ಇಲ್ದೇ. ಯಾಕೆಂದರೆ ಈಗ ತಾನೇ ನ್ಯೂ ಯೂಟ್ಯೂಬರ್ಸ್ ಎಲ್ಲ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಎಷ್ಟು ಟೈಮ್ ಕೊಡೋಕ್ಕಾಗುತ್ತೋ ಅಷ್ಟು ಯೂಟ್ಯೂಬ್ಗೆ ಟೈಮ್ ಕೊಟ್ಟು ನಾವು ಅಪ್ಲೋಡ್ ಮಾಡುವಾಗ ಒಂದು ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಅದು ಸ್ವಲ್ಪ ಬೇಜಾರಾಗುತ್ತೆ, ಆಯಿತಾ? ಅದು ನಂಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಇವಾಗ ಸ್ವಲ್ಪ ಜನ ಚೆನ್ನಾಗಿ ಕಮೆಂಟ್ ಹಾಕ್ತಾರೆ, ಇವಾಗ ಅವರು ನಂಗೆ ಸಪೋರ್ಟ್ ಮಾಡ್ತಾರೆ, ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಒಂದು ಫ್ಯಾಮಿಲಿ ಅನ್ನೋದು ಒಂದು ಚೆನ್ನಾಗಿ ಬಾಂಡಿಂಗ್ ಬರ್ತಾಯಿದೆ, ಅದೊಂದು ತುಂಬ ಖುಷಿಯಾಗುತ್ತೆ ನನಗೆ.
ಈಗ ಪಾತ್ರೆ ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದಿಕ್ತಾಯಿದ್ದೆ. ಅಮ್ಮ ಅಷ್ಟರಲ್ಲಿ ಹಾಲು ತಂದುಕೊಟ್ರು. ನಾನು ಕಾಫಿ ಟೀ ಎಲ್ಲ ಕುಡಿಯೋದಿಲ್ಲ, ರೇರು. ಅದಕ್ಕೋಸ್ಕರ ಅಮ್ಮಂಗೆ ಮತ್ತು ಚಿನ್ನಿಗೆ ಪಾಪುಗೆ 3 ಜನಕ್ಕೆ ಅಮ್ಮಂಗೆ ಕಾಫಿ ಮಾಡಿಕೊಟ್ಟು ಅವರಿಬ್ಬರಿಗೆ ಹಾಲು ಮಾಡ್ಕೊತೀನಿ ಅಷ್ಟೇ. ಯಾವಾಗಲಾದ್ರು ತಲೆ ನೋವ್ತಾ ಇದೆ ಅಂತ ಹೇಳಿದಾಗ, ಅಂದರೆ ರೇರೇ ನಾನು ಕಾಫಿ ಕುಡಿಯೋದು. ಅಕ್ಕ ಇದ್ದಾಗ ಮಾತ್ರ ಟೀ ಮಿಸ್ ಆಗಲ್ಲ, ಯಾಕೆಂದರೆ ಅವ್ರಿಗೂ ಮಾಡ್ತಿರ್ತೀನ, ಅದೆಲ್ಲ ಮಾಡೋವಾಗ ನನಗೂ ಸ್ವಲ್ಪ ಕುಡಿಬೇಕು ಅನ್ಸ್ಬಿಡುತ್ತೆ. ಅಕ್ಕ ಇಲ್ದಾಗಂತೂ 3 ಟೈಮ್ಸ್ ಆದರೂ ಆಯಿತು, 4 ಟೈಮ್ಸ್ ಆದರೂ ಆಯಿತು ನಾವಿಬ್ಬರು ಟೀ ಕುಡಿಯೋದು. ಹಾಗಾಗಿ ಈ ಬೆಳಗಿನ ಜಾವದೊತ್ತು ನಾನೇನು ಕುಡಿಯೋಕೆ ಹೋಗೋದಿಲ್ಲ. ಒಂದು ಲೋಟ ನೀರು ಇಲ್ಲಾಂದರೆ ಅಷ್ಟೇ. ನೀರು ಕುಡಿದ್ರೆ ಕುಡಿತೀನಿ, ಇಲ್ಲಾಂದ್ರೆ ಇಲ್ಲ, ಅದೂ ಇಲ್ಲ. ಆ ಥರ ಎದ್ದಿದ ತಕ್ಷಣವೂ ಆಮೇಲೆ ನನಗೆ ಯಾರೂ ಸಡನ್ನಾಗಿ ಮಾತಾಡಿಸ್ಬಾರ್ದು. ಸೈಲೆಂಟಾಗಿ ನಾನು ಸಾಂಗ್ ಕೇಳಿಕೊಂಡು ನನ್ನ ಕೆಲಸನ ಮುಗಿಸ್ಕೊತೀನಿ. 8 ಗಂಟೆ ಆದಮೇಲೆ ಮಾತಾಡ್ಸೋಕೆ ಯಾರೂ ಇಲ್ವಲ್ಲ ಅಂತ ಬೇಜಾರಾಗುತ್ತೆ. ಬಟ್ ನಾನು ಎದ್ದಿದ ತಕ್ಷಣ ಮಾತಾಡ್ಸೋಕೆ ಇಷ್ಟಪಡಲ್ಲ ಯಾರನ್ನೂ ಅಷ್ಟೇ. ಸೈಲೆಂಟಾಗಿ ಮಾಡ್ಕೊಬಿಡ್ಬೇಕು. ಈಗ ಪೊಂಗಲ್ಗೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಪೊಂಗಲ್ಗೆ ಒಂದು ಲೋಟ ಅಕ್ಕಿ, ಅದು ಜಾಸ್ತಿ ಆಗುತ್ತೆ ಅಲ್ವಾ, ನಾವು ಡಿಪೋ ಅಕ್ಕಿ ಯೂಸ್ ಮಾಡೋದ್ರಿಂದ ಒಂದು ಲೋಟ ಅಕ್ಕಿ, ಅದರ ಅರ್ಧದಷ್ಟು ಹೆಸರುಬೇಳೆ ಅದು ಮತ್ತು ಒಂದು ಟೊಮೆಟೊ, ಚಿಕ್ಕ ಟೊಮೆಟೊ ಅಷ್ಟನ್ನು ಹಾಕಿ ನಾನು ಸ್ವಲ್ಪ ಚಿಟಿಕೆ ಅರಶಿನ ಹಾಕ್ಬಿಟ್ಟು ಬೇಯೋಕೆ ಇಟ್ಕೊಂಡಿದ್ದೀನಿ. ಅದೊಂದು 3 ವಿಸಿಲ್ ಕೂಗಿ ಚೆನ್ನಾಗಿ ಬೆಂದ ಮೇಲೆ ನಾನು ಒಗ್ಗರಣೆ ಹಾಕ್ಕೊಂಡು ಪೊಂಗಲ್ ರೆಡಿ ಮಾಡಿಕೊಂಡೆ. ಚಟ್ನಿ ಮಾಡ್ಕೊಂಡಿದ್ದೆ, ಅದನ್ನೊಂದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿರುತ್ತೆ. ನಾನು ಒಂದ್ಸಲ ತೋರಿಸ್ತೀನಿ ಬೇಕಿದ್ರೆ ನಾನು ಮಾಡೋ ರೀತಿ ಯಾವುದು ವಿಧಾನ ಪೊಂಗಲ್ದು ಅಂತ ಹೇಳಿ. ಸಖತ್ತಾಗಿ ಬರುತ್ತೆ. ಇಲ್ಲಿ ನೋಡಿ, ನನ್ನ ಮಕ್ಕಳಿಬ್ರು ಮಲ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ನನ್ನ ಮಗ ನನ್ನ ಕ್ಯಾಮ್ರಾ ಹಿಡಿದ್ರೆ ಸಾಕು ನನ್ನನ್ನೇ ನೋಡ್ತಿದ್ದಾನೆ. ಈಗ ಸ್ವಲ್ಪ ದುಂಬೊಡ್ಕೊಬಿಡೋಣ, ಮನೇಲಿ ಧೂಳಿತ್ತಲ್ವ. ಆಮೇಲೆ ಗೃಹ ಪ್ರವೇಶ ಬಂತು, ಮನೆಗೆಲ್ಲ ನೆಂಟರು ಬಂದಾಗ ಇದೇ ಈಗ ನಾನು ಲಾಸ್ಟ್ ಈ ಮನೇಲಿ ಧೂಳು ಹೊಡಿತಾ ಇರೋದು, ಅದಕ್ಕೋಸ್ಕರ ಹೊಡಿದೆ. ಆ ಗೃಹ ಪ್ರವೇಶ ಆದ ನೆಕ್ಸ್ಟ್ಗೆ ಡೇನೆ ನಾವು ಶಿಫ್ಟಿಂಗೆಲ್ಲ ಇದು ಮಾಡ್ಕೋಬೇಕು, ಯಾಕಂದರೆ ರೆಂಟ್ಗಿರೋದಲ್ವಾ, ಅದಕ್ಕೋಸ್ಕರ ನಾವು ಇಷ್ಟು ಟೈಮು ಅಂತ ಇರುತ್ತೆ, ಅದರ ಅಷ್ಟರಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು ಮನೇಲಿ ಐಟಮ್ಸ್ಗಳು. ಅದಕ್ಕೋಸ್ಕರ ಧೂಳೆಲ್ಲ ಹೊಡ್ಕೊಂಡು ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡೆ. ಅರ್ಧ ಕೆಲಸ ಮುಗೀತು ಮನೆಯದು. ಆ್ಯಕ್ಚುಲಿ ಬೇಗನೆ ಮುಗಿಸ್ಬಿಟ್ಟೆ, ಯಾಕೆಂದರೆ ಬೇಗ ಎದ್ದಿದ್ವಲ್ವ, ಅದಕ್ಕೋಸ್ಕರ. ಇಲ್ಲಿ ನನ್ನ ಮಗ ಅವ್ರ ಅಜ್ಜಿ ಜೊತೆ ಮುಂಚ್ಕೊಂಡು ಕೂತಿರೋದು, ಮಲ್ಕೊಳಕ್ಕೆ ಹೋಗಲ್ಲ ನಾನು ರೂಮ್ಗೆ ಅಂತ ಹೇಳ್ಬಿಟ್ಟು. ನಾನು ಕಾಯ್ತಾ ಇದ್ದೀನಿ ಅವ್ನು ಮಲಗಿಸೋಕ್ಕೆ ಅಂತ. ಹಾಗೂ ಹಿಂಗೋ ಅವನ್ನ ಪುಸ್ಲಾಯಿಸ್ಕೊಂಡು ಬಂದು ರೂಮಲ್ಲಿ ಬಿಟ್ಟೆ. ಅವ್ನು ಮಲ್ಗೋಕ್ಕಂತೂ ಭಲೇ ಭಲೇ ಹಿಂಸೆ ಇಕ್ತಾನೆ, ಟಾರ್ಚರು, ನಮಗೆ ಟಾರ್ಚರ್ ಕೊಡ್ತಾನೆ. ಹಿಂಗೋ ಅವನಿಗೆ ಸಮಾಧಾನ ಮಾಡಿ, ನೈಸ್ ಮಾಡಿ, ಹಿಂಗೋ ನಾಜೂಕು ಮಾಡಿ ತೋಳ ಮೇಲೆ ಹಾಕ್ಕೊಂಡ್ರೆ ಅವ್ನು ಆರಾಮಾಗಿ ಮಲ್ಕೊಬಿಡ್ತಾನೆ. ನಿದ್ದೆ ಬರೋವರೆಗೂ ಸ್ವಲ್ಪ ಹಂಗೆ ರಚ್ಚೆ ಮಾಡೋದು, ಮುಂಚ್ಕೊಳ್ಳೋದು, ಇದೆಲ್ಲ ಈಗಿನ ಮಕ್ಳುಗಳೇ, ಈಗ ಹುಡ್ತಾರೋ ಮಕ್ಳುಗಳಿಗೆ ಈಗಲಿಂದನೇ ಮುನ್ಸು. ನಮಗೆಲ್ಲ ಇವಾಗ ಬಂದರೆ, ನಮಗೆಲ್ಲ ಒಂದು ಏಜು ಅಂತ ಬಂದಾಗ ಸಿಟ್ಟು ಬರುತ್ತೆ. ಇವಾಗಿನವಕ್ಕೆಲ್ಲ 1.5 ವರ್ಷಕ್ಕೆಲ್ಲ ಮುನ್ಸು ಬಂದ್ಬಿಡುತ್ತೆ. ಹಾಗೋ ಹಿಂಗೋ ಆಡಿಸಿ ಅವನನ್ನು ಮಲಗಿಸಿ, ಅವನು ಎದ್ದ ಕೂಡ 1 ಅವರ್ ಮಲಗಿದ್ದ ಅಷ್ಟೇ. ಆಮೇಲಿಂದ ಇಲ್ಲಿ ಪಕ್ಕದ ಮನೆ ಹುಡುಗಿ ಮತ್ತು ಅವ್ರ ಹಸ್ಬೆಂಡ್ ಅವನಂದರೆ ತುಂಬ ಇಷ್ಟಪಡ್ತಾರೆ, ಅವ್ನ ಎತ್ಕೊಂಡು ಆಡಿಸ್ತಾ ಇದ್ರು. ಇವತ್ತಾಗಿತ್ತಿದ್ದಿನ video. Thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್. ಸಪೋರ್ಟ್ ಮಾಡಿ ಹೀಗೆ.